ಎಕ್ಸೈಟ್ ಮಾಡಿದ ಐಡಿಯಾ ಅಂದರೆ ನಾನು ಇದನ್ನು ಒಬ್ಬ ರ್ಯಾಪಿಡೋ ರೈಡರ್ ರಿಲೇಟೆಡೇ ಕತೆ ಬರೆದಿದ್ದೆ. ಮುಂಚೆ ನಾನು ರನ್ ಲೋಲಾ ರನ್ ಅಂತ ಒಂದು ಸಿನಿಮಾ ಇದೆ. ಆ ಸಿನಿಮಾದಲ್ಲಿ ಪ್ರಾಬಬಿಲಿಟಿ ಕ್ಲೈಮ್ಯಾಕ್ಸ್ಗಳು ತೋರಿಸ್ತಾರೆ, ಒಂದು ಆಲ್ಟರ್ನೇಟ್ ಕ್ಲೈಮ್ಯಾಕ್ಸ್, 3 ಕ್ಲೈಮ್ಯಾಕ್ಸ್ ತೋರಿಸ್ತಾರೆ ಒಂದು ಸಿನಿಮಾಗೆ. ಆ ಥರ ನಾನು 3 ಕ್ಲೈಮ್ಯಾಕ್ಸ್ ಇರೋದೊಂದು ಸಿನಿಮಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಅದೇ ಥರ ಗೇಮ್ ಓವರ್ ಅಂತ ಒಂದು ಮೂವಿ ಬಂದಿತ್ತು, ತಾಪ್ಸಿಪ್ ಅನ್ನೋದು. 3 ಥರ ಎಂಡಿಂಗ್ನ ತೋರ್ಸೋದಕ್ಕೆ ಟ್ರೈ ಮಾಡಿದ್ರು ಅದರಲ್ಲಿ. ಸೊ ಆ ಥರ 3 ಥರದ ಎಂಡಿಂಗ್ ಇಟ್ಕೊಂಡು ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡಿದೆ ಕತೆನ. ಬಟ್ ನನಗೆ ಕನ್ವಿನ್ಸ್ ಆಗಲಿಲ್ಲ ಎಂಡ್ ತನಕ. ಅದರಲ್ಲಿ ಒಬ್ಬ ಜರ್ನಲಿಸ್ಟು, ಒಂದು ಲೇಡಿ ಜರ್ನಲಿಸ್ಟನ್ನ ಮರ್ಡರ್ ಆಗುತ್ತೆ. ಆ ಮರ್ಡರ್ನ ಹುಡ್ಕೊಂಡು ಪ್ರೊಟ್ಯಾಗನಿಸ್ಟ್ ಹೋದಾಗ 3 ಸರ್ತಿ ಹೋಗ್ತಾನೆ, 3 ಸರ್ತಿ 3 ರೀಸನ್ ಸಿಗುತ್ತೆ ಆ ಮರ್ಡರ್ಗೆ ಅನ್ನೋ ಥರ ಪ್ಲ್ಯಾನ್ ಮಾಡಿದ್ದೆ. ಅದರಲ್ಲಿ ಟೈಮ್ ಮಷಿನ್ ಇತ್ತು. ಸೊ ಅದರಲ್ಲಿ ಟೈಮ್ ಟ್ರಾವೆಲ್ ಯಾವುದ್ರಲ್ಲಿ ಆಗ್ತಿದ್ರು ಅಂದರೆ ಒಂದು ವೀಲ್ ಚೇರಲ್ಲಿ ಟೈಮ್ ಟ್ರಾವೆಲ್ ಆಗಂಗೆ ಮಾಡಿದ್ದೆ. ಈಡಿಪಸ್ನೇ ಸ್ವಲ್ಪ ಎತ್ತಿ ಆ ಈಡಿಪಸ್ ಕಥೆನ ಕಂಟೆಂಪ್ರರಿ ಮಾಡಿಕೊಂಡು ಅಪೂರ್ವ ಅಂತ ಒಂದು ಕ್ಯಾರೆಕ್ಟರ್ನ ಸೃಷ್ಟಿ ಮಾಡಿ ಅವನಿಗೆ ಬರೀತಾ ಹೋದೆ. ಸೊ ಹಾಗಾಗಿ ಆ ರ್ಯಾಪಿಡೋದು, ಆ ಜರ್ನಲಿಸ್ಟ್ ಮರ್ಡರು ಅವೆಲ್ಲ ಸೈಡ್ಗೆ ಹೋಗಿ ಹೊಸದೇನೋ ಕಥೆ ಸೃಷ್ಟಿಯಾಯಿತು. ಅದಾದಮೇಲೆ ಮೀನ್ ವೈಲ್ ನಾನು ಪ್ರಿಡೆಸ್ಟಿನೇಷನ್ ಕೂಡ ನೋಡಿದ್ದೆ, ಆಸ್ಟ್ರೇಲಿಯನ್ ಸಿನಿಮಾ. ಪ್ರಿಡೆಸ್ಟಿನೇಷನ್ನಲ್ಲಿ ಅವನೇ ವಿಲನ್ನು, ಅವನೇ ಹೀರೋ, ಅವನೇ ಹೀರೋಯಿನ್ನು, ಅವನೇ ಅವನಿಗೆ ಅಪ್ಪ ಅಮ್ಮ, ಎಲ್ಲ ಥರದ ಒಂದು ಏನಂತಾರೆ ಅದನ್ನು ಪ್ಯಾರಾಡಾಕ್ಸ್ಗಳನ್ನು ತೊಗೊಂಬಂದಿದ್ರು. ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ರು ಅದ್ರ ಮೇಲೆ. ನನಗೆ ಪ್ರಿಡೆಸ್ಟಿನೇಷನ್ ಸಖತ್ ಎಕ್ಸೈಟ್ ಮಾಡಿತ್ತು. ಪ್ರಿಡೆಸ್ಟಿನೇಷನ್ ಎಕ್ಸೈಟ್ ಮಾಡಿ, ಓಕೆ ಪ್ರಿಡೆಸ್ಟಿನೇಷನಲ್ಲಿ ಇಟ್ಕೊಂಡಿರೋ ಪ್ಯಾರಾಡಾಕ್ಸ್ನ ವರ್ಕ್ ಮಾಡೋಣ, ಡೋರಾ ಈಡಿಪಸ್ನಲ್ಲಿರುವಂಥ ಈಡಿಪಸ್ಗಾದಂತಹ ತೊಂದರೆಗಳನ್ನು ನಮ್ಮ ಕ್ಯಾರೆಕ್ಟರ್ ಕೊಡೋಣ ಅಂತ ಮಾಡಿಕೊಂಡು ಈಡಿಪಸ್ ಕತೆಗೆ ಟೈಮ್ ಟ್ರಾವೆಲ್ ಎಲಿಮೆಂಟ್ಗಳನ್ನ ಹಾಕಿದೆ. ಬಟ್ ಕಣ್ಣಿಗೆ I drop ಹಾಕೊಂಡು ಆಮೇಲೆ ವಾಚ್ನಲ್ಲಿ ಇದು ಮಾಡೋ ಥರದ್ದು ಒಂದು ಎಲಿಮೆಂಟ್ ಹಾಕಿದೆ. ಕಣ್ಣಿಗೆ ಹಾಕೋದು ಲಾಜಿಕಲಿ ಅದಷ್ಟು ಸರಿ ಬರಲ್ಲ.
Srinidhi Bengaluru ಅವರೇ, You and Me studio ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಡೆಬ್ಯೂ ಸಿನಿಮಾನೇ ಈ ರೀತಿ ಸೈಫೈ ಸಿನಿಮಾ ಮಾಡಬೇಕು ಅನ್ಸಿದ್ದು ಯಾಕೆ?
ಅದೇ ಎಲ್ಲರೂ ಹೋಗೋ ದಾರಿಲಿ ನಾನು ಹೋಗೋದಕ್ಕಿಂತ ನಾನು ಯಾವುದಾದ್ರೂ ಒಂದು ವಿಭಿನ್ನ ದಾರಿ ಚೂಸ್ ಮಾಡಿದ್ರೆ ಅಟ್ಲೀಸ್ಟ್ ಬೈಯೋದಕ್ಕಾದರೂ ನನ್ನ ಸಿನಿಮಾನ ಒಂದು ರೆಫರೆನ್ಸ್ ಆಗಿ ಇಟ್ಕೋತಾರೆ ಅಂತ ಅನ್ನಿಸ್ತು. ಅದಕ್ಕಿಂತ ಹೆಚ್ಚಾಗಿ ನಾನು ಮುಂಚಿನಿಂದ ಡ್ರಾಮಾಗಳನ್ನ ಮಾಡ್ತಾ ಇದ್ದೆ. ನಮ್ಮದು ಒಂದು ಅಮೆಚೂರ್ ಥಿಯೇಟರ್ ಗ್ರೂಪ್ ಇತ್ತು. ನಾನು ಕೂಡ ಸಾಕಷ್ಟು ಥಿಯೇಟರ್ ಗ್ರೂಪ್ಗಳಲ್ಲಿ ಅಭಿನಯಿಸ್ತಾ ಇದ್ದೆ ಮತ್ತು ನನ್ನದೇ ಕೃತಿಗಳನ್ನು ಬರೆದು ನಾನು ಅದನ್ನು ನಿರ್ದೇಶನ ಮಾಡ್ತಾಯಿದ್ದೆ. ಇದ್ರ ನಡುವೆನೇ ನನಗೆ ಒಂದಿಷ್ಟು ಸೈಫೈ ಫಿಲಮ್ಗಳನ್ನ ನೋಡೋವಂಥ ಸಾಧ್ಯತೆಗಳು ಸಿಕ್ತು. ಯಾಕಂದರೆ ನನ್ನ ಹತ್ರ ಇದ್ದಂಥ ಸ್ನೇಹ ವಲಯ ಆಗಿತ್ತು ಆ್ಯಂಡ್ ಆ ಫಿಲ್ಮ್ ಬಫ್ಸ್ ನನಗೆ ಸಾಕಷ್ಟು ಸಿನಿಮಾಗಳನ್ನ ರೆಕಮೆಂಡ್ ಮಾಡ್ತಾಯಿದ್ರು. ಹಾಗಾಗಿ ಆ ಥರ ಸಿನಿಮಾಗಳನ್ನು ನೋಡಿದ್ಮೇಲೆ ಒಂದೇ ಒಂದು ನೋವು ನನ್ನಲ್ಲಿ ಕಾಡ್ತಾ ಇತ್ತು, ಕನ್ನಡದಲ್ಲಿ ತುಂಬ ಬಂದಿಲ್ಲ ಸೈಫೈ ರಿಲೇಟೆಡ್ ಫಿಲ್ಮ್ಸ್ ಅಂತ. ಅಂದರೆ ಆ ಎಲಿಮೆಂಟ್ನ ಇಟ್ಕೊಂಡು ಮಾಡಿರೋ ಸಿನಿಮಾಗಳು ತುಂಬಾ ಬೆರಳೆಣಿಕೆ ಅಷ್ಟೇ ಇತ್ತು. ಹಾಗಾಗಿ ಅಟ್ಲೀಸ್ಟ್ ಈ ಸ್ಟ್ರೀಮ್ನ ಟ್ರೈ ಮಾಡಿದ್ರೆ, ಒಂದಿಷ್ಟು ಸಣ್ಣ ಪುಟ್ಟ ತಪ್ಪುಗಳಿದ್ದೂ ಈ ಸ್ಟ್ರೀಮ್ನ ಟ್ರೈ ಮಾಡಿದ್ರೆ ನಮ್ಮ ಹತ್ರ ಇರುವಂತಹ ಲಿಮಿಟೇಷನ್ಸಲ್ಲಿ, ಲಿಮಿಟೆಡ್ ಬಡ್ಜೆಟ್ನಲ್ಲಿ ಲಿಮಿಟೆಡ್ ಲೊಕೇಶನ್ಸ್ನಲ್ಲಿ ನಾವು ಏನಾದರೂ ಅಚೀವ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಮಾರ್ಕ್ ಆಗ್ಬೋದು, ಅಥವಾ ಮಾರ್ಕ್ ಆಗಲಿಲ್ಲ ಅಂದ್ರೂ ಆವಾಗಲೇ ಹೇಳ್ದ ಹಾಗೆ ಬೈಯೋದಕ್ಕಾದ್ರೂ ನಮ್ಮ ಸಿನಿಮಾನ ಜನ ಚೂಸ್ ಮಾಡ್ಬೋದು ಅಂತ ಇದೇ ಫಿಲಮ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ.
ಅಂದರೆ ಪ್ರತಿ ಸಿನಿಮಾದಲ್ಲೂ ಒಂದು ಎಕ್ಸೈಟಿಂಗ್ ಪಾಯಿಂಟ್ ಇರುತ್ತೆ ಅಂತಿರುತ್ತೆ. ಅಂದರೆ ನೀವು ನಿಮ್ಮ ಈ ಸಿನಿಮಾಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಆ ಎಕ್ಸೈಟ್ ಮಾಡಿದ ಐಡಿಯಾ ಯಾವುದು?
ಎಕ್ಸೈಟ್ ಮಾಡಿದ ಐಡಿಯಾ ಅಂದರೆ ನಾನು ಇದನ್ನು ಒಬ್ಬ ರ್ಯಾಪಿಡೋ ರೈಡರ್ ರಿಲೇಟೆಡೇ ಕತೆ ಬರೆದಿದ್ದೆ. ನೀವು ಇವಾಗ ರ್ಯಾಪಿಡೋ ಬಗ್ಗೆ ಮಾತಾಡುವಾಗ ನನಗೆ ಅದು ಫ್ಲ್ಯಾಶ್ ಆಯಿತು. ಸೊ ರ್ಯಾಪಿಡೋ ಮಾಡುವಾಗ I don't know, ನನಗೆ ಒಂದು ಬ್ರ್ಯಾಂಡ್ ನೇಮು ನಂಗೆ ತೊಗೊಬೋದಾ ಇಲ್ವಾ ಗೊತ್ತಿಲ್ಲ ಇಂಟರ್ವ್ಯೂನಲ್ಲಿ. ಸೊ ಈ ಥರ ಒಂದು ಬೈಕ್ ಟ್ಯಾಕ್ಸಿ ಬ್ರ್ಯಾಂಡ್ ರಿಲೇಟೆಡ್ಡು ಒಂದು ಕಥೆ ಮಾಡ್ಕೊಂಡಿದ್ದೆ. ಆ ಟೈಮ್ನಲ್ಲಿ ಬೈಕ್ ಟ್ಯಾಕ್ಸಿಗಳಲ್ಲಿ ನಾವು ಬೈಕ್ ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ಹೋಗುವಾಗ ಏನು ಮಾಡೋರು ಅಂದರೆ ಅವರು ನಮ್ಮ ಹತ್ರ ಕೇಳೋರು ಯಾವ ಲೊಕೇಶನು ಅಂತ. ನಾವು ಲೊಕೇಶನ್ ಹೇಳಿದ್ರೆ ಸರ್ ಅಲ್ಲಿ ಕ್ಯಾನ್ಸಲ್ ಮಾಡಿ ರೈಡ್ನ, ಅದೇ ದುಡ್ಡು ನಮಗೆ ಕೊಡಿ ಅಂತ ಹೇಳೋರು ಸ್ಟಾರ್ಟಿಂಗಲ್ಲಿ.
ಸ್ಟಾರ್ಟಿಂಗ್ ಡೇಸಲ್ಲಿ ಆ ಥರ ಈಗಲೂ ಇದೆ
ಈಗಲೂ ಕೆಲವೊಬ್ರು ಮಾಡ್ತಾರೆ ಅದನ್ನ. ಸೊ ಅದನ್ನ ಇಟ್ಕೊಂಡು ಒಂದು ಐಡಿಯಾ ಮಾಡಿದ್ದೆ. ಆ ಥರ ಅವ್ರು ರೈಡ್ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾರೆ, ನಾವೀಗ ಒಬ್ಬ ಸ್ಟ್ರೇಂಜರ್ ಜೊತೆ ಕೂತಿದ್ದೀವಿ ಟೂ ವೀಲರಲ್ಲಿ. ಸೊ ಈಗ ನಮ್ಮ ಹತ್ರನೂ ಯಾವ ಡಾಕ್ಯುಮೆಂಟೇಷನ್ ಇಲ್ಲ ದಟ್ ನಾವು ಅವ್ರ ಜೊತೆ ಇದ್ದೀವಿ, ಇದೊಂದು ಸರ್ವಿಸ್ ಮಾಡ್ತಾ ಇದ್ದಾರೆ ಅಂತ. ಅವ್ರು ನಮ್ಮನ್ನ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ಬೋದು. ಈ ಥರದ ಎಲಿಮೆಂಟಲ್ಲಿ ಒಂದು ಪ್ರೊಟ್ಯಾಗನಿಸ್ಟು ರೈಡರ್ ಆಗಿರ್ತಾನೆ, ಅಂದ್ರೆ ಬೈಕ್ ಟ್ಯಾಕ್ಸಿ ಮಾಡ್ತಾ ಇರ್ತಾನೆ, ಅವನಿಗೊಬ್ಬ ಅನ್ನೋನ್ ಪರ್ಸನ್ ಸಿಗ್ತಾನೆ, ಅವನ ಥ್ರೂ ಅವನ ಹಿಸ್ಟ್ರಿ ಇವನಿಗೆ ಗೊತ್ತಾಗುತ್ತೆ ಅಂತ, where strangers are no more strangers ಅಂತ. ಆ ಥರದೊಂದು ಐಡಿಯಾ ಮಾಡಿದ್ದೆ, ಎಕ್ಸೈಟ್ ಆಗಿತ್ತು ನನಗೆ. ನಾನು ಯಾವುದೇ ಕಥೆ ಮಾಡಿದ್ರು ಅದನ್ನು ನಮ್ಮ ಸ್ನೇಹಿತರಾದಂಥ ಸಂಜೀವ್ ಜಾಗೀರ್ದಾರು ಮತ್ತು ನನ್ನ ಗರ್ಲ್ ಫ್ರೆಂಡ್ ವರ್ಷ, ಇವಾಗ ಮದುವೆ ಆಗ್ತಾ ಇದೀವಿ, ಸೊ ಅವಳ ಜೊತೆ ಡಿಸ್ಕಸ್ ಮಾಡ್ತಿರ್ತೀನಿ, ನಮ್ಮ ಸ್ನೇಹಿತರ ಜೊತೆ ಡಿಸ್ಕಸ್ ಮಾಡ್ತಿರ್ತೀನಿ. ಎಲ್ರಿಗೂ ಹೇಳಿದಾಗಲೂ ಕೂಡ ಎಲ್ರಿಗೂ ಅದು ಏ ಇದು ಸಖತ್ತಾಗಿದೆ ಐಡಿಯಾ, ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಆಮೇಲೆ ಬರಿತಾ ಬರಿತಾ ನನಗೆ ಯಾಕೋ ಅಷ್ಟು ರಿಲೇಟ್ ಆಗ್ತಾ ಇರಲಿಲ್ಲ ಕೆಲವೊಂದಿಷ್ಟು ಎಲಿಮೆಂಟ್ಸು, ಅದನ್ನು ಸ್ಟಾಪ್ ಮಾಡಿಬಿಟ್ಟೆ. ಸ್ಟಾಪ್ ಮಾಡಿ ಅದನ್ನು ಇನ್ನೊಂದು ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಓಕೆ ಅವನನ್ನು ರಂಗಭೂಮಿಲಿ ಇಡೋಣ ಕ್ಯಾರೆಕ್ಟರ್ನ ಅಂತ ಅಂದ್ಕೊಂಡು ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮುಂಚೆ ನಾನು ರನ್ ಲೋಲಾ ರನ್ ಅಂತ ಒಂದು ಸಿನಿಮಾ ಇದೆ, ಆ ಸಿನಿಮಾದಲ್ಲಿ ಪ್ರಾಬಬಿಲಿಟಿ ಕ್ಲೈಮ್ಯಾಕ್ಸ್ಗಳು ತೋರಿಸ್ತಾರೆ, ಒಂದು ಆಲ್ಟರ್ನೇಟ್ ಕ್ಲೈಮ್ಯಾಕ್ಸ್, 3 ಕ್ಲೈಮ್ಯಾಕ್ಸ್ ತೋರಿಸ್ತಾರೆ ಒಂದು ಸಿನಿಮಾಗೆ. ಆ ಥರ ನಾನು 3 ಕ್ಲೈಮ್ಯಾಕ್ಸ್ ಇರೋದೊಂದು ಸಿನಿಮಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಅದೇ ಥರ ಗೇಮ್ ಓವರ್ ಅಂತ ಒಂದು ಮೂವಿ ಬಂದಿತ್ತು, ತಾಪ್ಸಿಪ್ ಅನ್ನೋದು, 3 ಥರ ಎಂಡಿಂಗ್ನ ತೋರ್ಸೋದಕ್ಕೆ ಟ್ರೈ ಮಾಡಿದ್ರು ಅದರಲ್ಲಿ. ಸೊ ಆ ಥರ 3 ಥರದ ಎಂಡಿಂಗ್ನ ಇಟ್ಕೊಂಡು ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡಿದೆ ಕಥೆನ. ಬಟ್ ನನಗೆ ಕನ್ವಿನ್ಸ್ ಆಗಲಿಲ್ಲ ಎಂಡ್ ತನಕ. ಅದರಲ್ಲಿ ಒಬ್ಬ ಜರ್ನಲಿಸ್ಟು, ಒಂದು ಲೇಡಿ ಜರ್ನಲಿಸ್ಟನ್ನ ಮರ್ಡರ್ ಆಗುತ್ತೆ. ಆ ಮರ್ಡರ್ನ ಹುಡ್ಕೊಂಡು ಪ್ರೊಟ್ಯಾಗನಿಸ್ಟ್ ಹೋದಾಗ 3 ಸರ್ತಿ ಹೋಗ್ತಾನೆ, 3 ಸರ್ತಿ 3 ರೀಸನ್ ಸಿಗುತ್ತೆ ಆ ಮರ್ಡರ್ಗೆ ಅನ್ನೋ ಥರ ಪ್ಲ್ಯಾನ್ ಮಾಡಿದ್ದೆ. ಅದರಲ್ಲಿ ಟೈಮ್ ಮಷಿನ್ ಇತ್ತು. ಸೊ ಅದರಲ್ಲಿ ಟೈಮ್ ಟ್ರಾವೆಲ್ ಯಾವುದ್ರಲ್ಲಿ ಆಗ್ತಿದ್ರು ಅಂದರೆ ಒಂದು ವೀಲ್ ಚೇರಲ್ಲಿ ಟೈಮ್ ಟ್ರಾವೆಲ್ ಆಗಕ್ಕೆ ಮಾಡಿದ್ದೆ. ಆಮೇಲೆ ಬೇಡ ಅಂತ ಸ್ವಲ್ಪ ಯೋಚನೆ ಮಾಡುವಾಗ ನಾನು ಒಂದು ಕೋವಿಡ್ ಟೈಮ್ನಲ್ಲಿ ಈ ಪಾಸ್ಪೋರ್ಟ್ ವೆರಿಫಿಕೇಷನ್ಸ್ಗೆ ಅಂತ ಪಾಸ್ಪೋರ್ಟ್ ಆಫೀಸ್ಗೆ ಹೋಗಿದ್ದೆ ಇಲ್ಲ ಬೆಂಗಳೂರಲ್ಲಿ. ಅಲ್ಲಿಗೆ ಹೋದಾಗ ಗೊತ್ತಲ್ಲ ನಿಮ್ಗೆ ಅವ್ರು ಕೊಡೋವಂಥ ಟೈಮು, ಒಂದು ಬ್ಯಾಚ್ ವೈಸ್ ಕೊಡ್ತಾರೆ, ನಾವು ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ವೆಯ್ಟಿಂಗ್ ಪೀರಿಯಡಲ್ಲಿ ನನ್ನ ಕೈಲಿ ದೊರೆ ಇಡಿಪಸ್ ಪುಸ್ತಕ ಇತ್ತು.
ನಾನು ಆ ಟೈಮ್ನಲ್ಲಿ ಇಡಿಪಸ್ ಎಲ್ಲ ಅದಕ್ಕೆ ಬಿಫೋರ್ ನಾಟಕ ಮಾಡಿದ್ದೆ. ಯಾರೋ ಒಬ್ರು ಗಿಫ್ಟ್ ಮಾಡಿದ್ರೋ ಏನು ಕತೆನೋ, ಅವತ್ತು ನನ್ನ ಕೈಲಿ ದೊರೆ ಇಡಿಪಸ್ ಪುಸ್ತಕ ಆಯಿತು. ಇಡಿಪಸ್ ಓದ್ತಾ ನನಗೊಂದು ಫ್ಲ್ಯಾಶ್ ಆಯಿತು, ಓಕೆ ಇಡಿಪಸನ್ನು ಬ್ಲೆಂಡ್ ಮಾಡಿಬಿಡೋಣ ಅಂತ. ಹಾಗಾಗಿ ಕಥೆನೇ ಕಂಪ್ಲೀಟ್ ಚೇಂಜ್ ಮಾಡಿ ದೊರೆ ಇಡಿಪಸ್ ಕಥೆನ ಇನ್ನೊಂದು ಸತಿ ನಾನು ಓದಿ ಅದರಲ್ಲಿದ್ದಂಥ ಎಕ್ಸೈಟಿಂಗ್ ಪಾಯಿಂಟ್ಸ್ ಏನೇನು, ದೊರೆ ಇಡಿಪಸ್ಗೆ ಯಾವ್ಯಾವ ರೀತಿ ಟ್ವಿಸ್ಟ್ಗಳು ಸಿಗುತ್ತೆ ಅವನ ಬದುಕಲ್ಲಿ, ಯಾವ್ಯಾವುದು ಶಾಕಿಂಗ್ ಘಟನೆಗಳು ಅವನಿಗೆ ರಿವೀಲ್ ಆಗುತ್ತೆ, ರೆವಲ್ಯೂಷನ್ ಯಾವ ಥರ ಅವರು ಪಾಯಿಂಟ್ ಔಟ್ ಮಾಡ್ಕೊಂಡಿದ್ದಾರೆ ಸ್ಟೋರಿಲಿ ಅಂತ ಬರ್ಕೊಂಡು ಆ ಪ್ರೆಮೈಸ್ನ ಅವ್ರು ಹೆಂಗೆ ಸೆಟ್ ಮಾಡಿದರು, ಯಾವ ಥರ ಆ ಸ್ಟೋರಿನ ಓಪನ್ ಮಾಡ್ತಾ ಬಂದರು, ಆ ಗಿಫ್ಟ್ ಓಪನ್ ಮಾಡುವಂಥ ಸ್ಟೇಜಸ್ ಹೆಂಗಿತ್ತು ಅಂತನೆಲ್ಲ ನಾನು ನೋಟ್ ಮಾಡಿಕೊಂಡು ಈಡಿಪಸ್ನೇ ಸ್ವಲ್ಪ ಎತ್ತಿ ಆ ಈಡಿಪಸ್ ಕಥೆನ ಕಂಟೆಂಪ್ರರಿ ಮಾಡಿಕೊಂಡು ಅಪೂರ್ವ ಅಂತ ಒಂದು ಕ್ಯಾರೆಕ್ಟರ್ನ ಸೃಷ್ಟಿ ಮಾಡಿ ಅವನಿಗೆ ಬರಿತಾ ಹೋದೆ. ಸೊ ಹಾಗಾಗಿ ಆ ರ್ಯಾಪಿಡೋದು, ಆ ಜರ್ನಲಿಸ್ಟ್ ಮರ್ಡರು ಅವೆಲ್ಲ ಸೈಡ್ಗೆ ಹೋಗಿ ಹೊಸದೇನೋ ಕಥೆ ಸೃಷ್ಟಿಯಾಯಿತು. ಅದಾದಮೇಲೆ ಮೀನ್ ವೈಲ್ ನಾನು ಪ್ರಿಡೆಸ್ಟಿನೇಷನ್ ಕೂಡ ನೋಡಿದ್ದೆ, ಆಸ್ಟ್ರೇಲಿಯನ್ ಸಿನಿಮಾ. ಪ್ರಿಡೆಸ್ಟಿನೇಷನ್ನಲ್ಲಿ ಅವನೇ ವಿಲನ್ನು, ಅವನೇ ಹೀರೋ, ಅವನೇ ಹೀರೋಯಿನ್ನು, ಅವನೇ ಅವನಿಗೆ ಅಪ್ಪ ಅಮ್ಮ, ಎಲ್ಲ ಥರದ ಒಂದು ಏನಂತಾರೆ ಅದನ್ನು ಪ್ಯಾರಾಡಾಕ್ಸ್ಗಳನ್ನು ತೊಗೊಂಬಂದಿದ್ರು. ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ರು ಅದ್ರ ಮೇಲೆ. ನನಗೆ ಪ್ರಿಡೆಸ್ಟಿನೇಷನ್ ಸಖತ್ ಎಕ್ಸೈಟ್ ಮಾಡಿತ್ತು. ಪ್ರಿಡೆಸ್ಟಿನೇಷನ್ ಎಕ್ಸೈಟ್ ಮಾಡಿ, ಓಕೆ ಪ್ರಿಡೆಸ್ಟಿನೇಷನಲ್ಲಿ ಇಟ್ಕೊಂಡಿರೋ ಪ್ಯಾರಾಡಾಕ್ಸ್ನ ವರ್ಕ್ ಮಾಡೋಣ, ದೊರೆ ಇಡಿಪಸ್ನಲ್ಲಿರುವಂಥ ಇಡಿಪಸ್ಗಾದಂತಹ ತೊಂದರೆಗಳನ್ನು ನಮ್ಮ ಕ್ಯಾರೆಕ್ಟರ್ ಕೊಡೋಣ ಅಂತ ಮಾಡಿಕೊಂಡು ಈಡಿಪಸ್ ಕತೆಗೆ ಟೈಮ್ ಟ್ರಾವೆಲ್ ಎಲಿಮೆಂಟ್ಗಳನ್ನ ಹಾಕಿದೆ. ಬಟ್ ಕಣ್ಣಿಗೆ I drop ಹಾಕೊಂಡು ಆಮೇಲೆ ವಾಚ್ನಲ್ಲಿ ಇದು ಮಾಡೋ ಥರದ್ದು ಒಂದು ಎಲಿಮೆಂಟ್ ಹಾಕಿದೆ. ಕಣ್ಣಿಗೆ ಹಾಕೋದು ಲಾಜಿಕಲಿ ಅದಷ್ಟು ಸರಿ ಬರಲ್ಲ, ಬಟ್ ಆದ್ರೂ ಏನಕ್ಕೆ ಅಂದರೆ ಈಡಿಪಸ್ನಲ್ಲಿ ಕೊನೆಗೆ ಅವನು ಕಣ್ಣು ಕಿತ್ಕೋತಾನೆ, ನನಗೆ ಇಷ್ಟೆಲ್ಲ ಸತ್ಯ ಗೊತ್ತಾಗೋಯ್ತಲ್ಲ ಅಂತ. ಸೊ ಕಣ್ಣನ್ನು ನನ್ನ ಕಥೆಗೆ ಪ್ರೈಮರಿ ಎಲಿಮೆಂಟ್ ಮಾಡ್ಕೊಳ್ಳೇಬೇಕು ಅಂತಿತ್ತು. ಹಾಗಾಗಿ ಕಣ್ಣು, ಬ್ಲಿಂಕು, ಮತ್ತು ನಾವು ಹೇಳ್ತೀವಲ್ಲ ಕಣ್ಣು ಮುಚ್ಚಿ ಬಿಡೋ ಅಷ್ಟರಲ್ಲಿ ಏನೇನೋ ಆಗೋಗುತ್ತೆ. ಸೊ ಆ ಸಿನಾರಿಯೋನೇ ಸ್ಟಾರ್ಟ್ ಮಾಡಿದ್ದು.
ಅಂದರೆ ಸೈಫೈ ಸಿನಿಮಾಗಳಂದರೆ ಒಂದಷ್ಟು ಲಿಮಿಟೆಡ್ ಬಜೆಟ್ ಬೇಕೇ ಬೇಕು. ನಿಮಗಿದ್ದಿದ್ದು ತುಂಬ ಲಿಮಿಟೆಡ್ ಬಜೆಟು, ಅದರಲ್ಲಿ ನೀವು ಅಷ್ಟು ಔಟ್ಪುಟ್ಟು, ಒಳ್ಳೆ ಔಟ್ಪುಟ್ಟು ಹೆಂಗೆ ಮಾಡಿದ್ರಿ?
ಅದೇ ಒಳ್ಳೆ ಔಟ್ಪುಟ್ ಮಾಡೋದಕ್ಕೆ ಮುಖ್ಯ ಕಾರಣನೇ ನಮ್ಮ ಟೀಮ್. ಆ ಟೀಮ್ ಸಿಕ್ಕಿದ್ದಕ್ಕೇ ಎಷ್ಟಾಗುತ್ತೆ ಅಷ್ಟು ನಾವು ಲಿಮಿಟೇಷನ್ಸಲ್ಲಿ ವರ್ಕ್ ಮಾಡೋದಕ್ಕಾಯಿತು, ಪ್ಲ್ಯಾನಿಂಗ್ ಮಾಡೋದಕ್ಕಾಯಿತು. ಎರಡನೇದು ವಿಜುವಲ್ ಎಫೆಕ್ಟ್ಸು, ಆ ಎಡಿಟಿಂಗ್ ಟೆಕ್ನಿಕ್ಕು, ಆ ಸೌಂಡು, ಇದಕ್ಕೆಲ್ಲ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತಿತ್ತು. ಕೆಲವು ಕಡೆ ಅಂದ್ಕೊಂಡಿದ್ದಕ್ಕಿಂತ ಖರ್ಚು ಜಾಸ್ತಿ ಆಯಿತು, ಕೆಲವು ಕಡೆ ಇದ್ದಿದ್ದ ಅಮೌಂಟ್ನಲ್ಲೇ ನಾವು ಮಾಡೋದಕ್ಕೆ ಮ್ಯಾನೇಜ್ ಮಾಡಿದ್ವಿ. ತುಂಬಾ ಲಿಮಿಟೆಡ್ ರಿಸೋರ್ಸಸ್ಸು, ಲಿಮಿಟೆಡ್ ಬಡ್ಜೆಟ್ನಲ್ಲೇ ಇದನ್ನು ಮಾಡಬೇಕು ಅಂತ ಫಸ್ಟೇ ಡಿಸೈಡ್ ಮಾಡಿದ್ವಿ ನಾವು. ಹಾಗಾಗಿ ನಮಗದು ಏನಂತಾರೆ ತಲೆ ಮೇಲೆ ಹೊಡೆದಂಗೆ ಆಗಲಿಲ್ಲ ಸಡನ್ನಾಗಿ ಇದು ಬಂತು ಅಂತ. ನಾವು ವಿಜುವಲ್ ಎಫೆಕ್ಟ್ಸಿಗೆ ತುಂಬ ಕಡೆ ಓಡಾಡಿದ್ವಿ, ದೊಡ್ಡ ದೊಡ್ಡ ಸ್ಟುಡಿಯೋಗಳಿಗೆಲ್ಲ ಹೋಗಿದ್ವಿ. ಅವ್ರು ಕೊಟ್ಟಂಥ ಬಡ್ಜೆಟ್ ರೇಂಜು 14 ಲಕ್ಷ, 12 ಲಕ್ಷ, 6 ಲಕ್ಷ, 7 ಲಕ್ಷ ಅಂತೆಲ್ಲ 12 ನಿಮಿಷ ಆಯಿತು ಓವರಾಲ್ ನಮ್ಮದು ವಿಜುವಲ್ ಎಫೆಕ್ಟ್ಸ್ ಇಡೀ ಮೂವಿಲಿ.
ಆಗಲ್ಲ ಅಂತ ಅನ್ನಿಸ್ತು. ಅದಾದಮೇಲೆ ಯೂಟ್ಯೂಬ್, ಸಾರಿ, ನಾನು ಇನ್ಸ್ಟಾಗ್ರಾಮ್ ರೀಲಲ್ಲಿ ಚೆಕ್ ಮಾಡುವಾಗ VFX kid ಅಂತ ಒಬ್ಬ ಹುಡುಗ ನೋಡಿದೆ, ಮಂಗಳೂರು ಹುಡುಗ. ಅವನಿಗೆ ರೀಚ್ ಔಟ್ ಮಾಡಿದೆ, ಈ ಥರ ಒಂದು ಸಿನಿಮಾಗೆ ಮಾಡ್ತೀಯ VFX ನೀನು ಅಂತ. ಆ ಹುಡುಗ ಮಾಡ್ತೀನಿ ಅಂತ ತುಂಬಾ ಮಿನಿಮಲ್ ಅಮೌಂಟಲ್ಲಿ ಪಾಪ ಮಾಡಿಕೊಟ್ಟ. ಯಾಕಂದರೆ ಅದು ಮೊದಲನೇ ಸಿನಿಮಾ ಆಗಿದ್ದರಿಂದ ಆ ಹುಡುಗನಿಗೂ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಮಾಡ್ದೆ. ಆ್ಯಂಡ್ ಅದ್ರ ಜೊತೆಗೆ ಏನಾಯಿತು, ಸಂಜೀವ್ ಜಾಗೀರ್ದಾರ್ ಅವ್ರು ಏನಿದ್ದಾರೆ ನಮ್ಮ ಎಡಿಟರ್, ಅವರು ಕೂಡ ಸಾಕಷ್ಟು ವಿಜುವಲ್ ಎಫೆಕ್ಟ್ಸ್ ಮಾಡಿದ್ರು. ಇದೆಲ್ಲ ಹೇಗೆ ಸಾಧ್ಯ ಆಯ್ತು ಅಂದರೆ, ಸಂಜೀವ್ ನಾವು ಸಾಕಷ್ಟು ಸಿನಿಮಾಗಳನ್ನ ನೋಡಿ ಡಿಸ್ಕಸ್ ಮಾಡ್ತೀವಿ. ಇಫ್ ನಾನು ಚೆನ್ನಾಗಿರೋ ಸಿನಿಮಾ ನೋಡಿದ್ರೆ ಅವ್ರಿಗೆ ಹೇಳ್ತೀನಿ, ಅವ್ರು ನೋಡಿ ನನಗೆ ಹೇಳ್ತಾರೆ. ಹಾಗೆ ನಾವು ನೋಡುವಾಗ ಎವ್ರಿಥಿಂಗ್ ಎವ್ರಿವೇರ್ ಆಲ್ ಎಟ್ ಒನ್ಸ್ನ ನಾವು ಡಿಸ್ಕಸ್ ಮಾಡಿದ್ವಿ. And everything everywhere all at ಒನ್ಸಲ್ಲಿ ಇದ್ದಿದ್ದು 3-4 ಜನ ಅಷ್ಟೇ ವಿಜುವಲ್ ಎಫೆಕ್ಟ್ಸ್ ಆರ್ಟಿಸ್ಟ್ಗಳು. ಆ್ಯಂಡ್ ಅವರು ಕೂಡ 2D ಅನಿಮೇಷನ್ಸೇ ಮಾಡಿದ್ದು, ಕೆಲವು ಆಫ್ಟರ್ ಎಫೆಕ್ಟ್ಸಲ್ಲೇ ಮಾಡಿದ್ದು. ಒಂದೇ ಒಂದು ಎಲಿಮೆಂಟ್ ಅವರು 3 ಡೈಮೆನ್ಷನ್ ಎಲಿಮೆಂಟ್ನ ಅವರು ರಿಸೋರ್ಸ್ ಮಾಡಿಕೊಂಡು ಅದ್ರ ಮೇಲೇ ಮಿಕ್ಕಿದ್ನೆಲ್ಲ ವರ್ಕ್ ಮಾಡಿದ್ದು ಅಂತ ನಾವು ನೋಡಿದ್ವಿ. ಆ್ಯಂಡ್ ಅದ್ರದ್ದು ಮೇಕಿಂಗ್ನ ಸ್ಟುಡಿಯೋ ಬೈಂಡರಲ್ಲಿ ಬಿಟ್ಟಿದ್ರು. ಸೊ ಅದನ್ನ ನೋಡಿ ನಮಗೆ ಓಕೆ ಇಂಪ್ರೆಸ್ ಮಾಡ್ತು, ಮಾಡ್ಬೋದು, ತುಂಬ ರಿಸ್ಕ್ ಇಲ್ಲ ಇದು ಅಂತ. ಆ್ಯಂಡ್ ಸಂಜೀವ್ ಅವರು ಒಂದಿಷ್ಟು ಎಕ್ಸ್ಟೆನ್ಷನ್ನು, ರಿವರ್ ಎಕ್ಸ್ಟೆನ್ಷನ್ನು, ಬೋರ್ಡರೇಸು, ಅದಾದಮೇಲೆ AI tool use ಮಾಡಿಕೊಂಡು ಟ್ರಾನ್ಸಿಷನ್ಸು ಇದನ್ನೆಲ್ಲ ಮಾಡಿಕೊಟ್ರು. ಸಂಜೀವ್ ಅವ್ರ ಜೊತೆಗೆ ನಮ್ಮ VFX kid ಅವರು ಕೂಡ ನಮ್ಗೆ ಏನು ಬೇಕಿತ್ತು ಒಂದಿಷ್ಟು ಎಲಿಮೆಂಟ್ಸ್ನ ರಿಸೋರ್ಸ್ ಮಾಡಿಕೊಂಡು ಅದರಲ್ಲಿ ವರ್ಕ್ ಮಾಡಿಕೊಟ್ರು. ಸೊ ಇವರಿಬ್ಬರು ಜೊತೆಗೆ ಸೇರಿ ಆ ಔಟ್ಪುಟ್ನ ಕೊಟ್ಟಿರೋದು.
ಅಂದರೆ ಈಗ ಫಿಲಮ್ ಮೇಕರ್ಸ್ ಆಗಬೇಕು ಅಂತಿರೋರಿಗೆ ನೀವು ಒಂದಷ್ಟು ಸಜೆಸ್ಟ್ ಮಾಡೋ ಬುಕ್ಸು, ವೆಬ್ಸೈಟು, ಸಮಥಿಂಗ್ ಏನಾದರೂ.
ಅದೇ ಫಿಲ್ಮ್ ಮೇಕರ್ಸ್ ಆಗಬೇಕು ಅಂದರೆ ಯೂಟ್ಯೂಬೇ ತುಂಬ ಚೆನ್ನಾಗಿರುವಂಥ ಚಾನಲ್ಗಳಿದೆ. ನಾನು ಅಂದರೆ ನಂಗೆ ಚಾನಲ್ ಹೆಸರು ಮರ್ತೋಗಿರುತ್ತೆ ಈಗ, ಬಟ್ ನೆನಪಾಗವು ಹೇಳ್ತೀನಿ. ಸಿನಿಮಾ ಬಿಯಾಂಡ್ ಎಂಟರ್ಟೈನ್ಮೆಂಟ್ ಅಂತ, ಅದಾದಮೇಲೆ ಸಿನಿಮಾ ಬಿಯಾಂಡ್ ಎಂಟರ್ಟೈನ್ಮೆಂಟು, ಅದಾದ ಮೇಲೆ ಸ್ಟುಡಿಯೋ ಬೈಂಡರು, ಸ್ಟುಡಿಯೋ ಬೈಂಡರ್ ಆದಮೇಲೆ ಕಾಪಿ ಕ್ಯಾಟ್ ಫ್ರೈಡೇ ಒಬ್ಬರು ಮಾಡ್ತಾರೆ. ಕಾಪಿ ಕ್ಯಾಟ್ ಫ್ರೈಡೇ ಅಂದರೆ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಅವ್ರ ಚಾನಲ್ ನೇಮ್ ಮರ್ತೋಗ್ಬಿಟ್ಟೆ. ಟುಮಾರೋಸ್ ಫಿಲ್ಮ್ ಮೇಕರು, ಅದಾದ್ಮೇಲೆ ಫಿಲ್ಮ್ ರಾಯ್ಟು, ಅದಾದಮೇಲೆ ಸಿನಿಫಿಕ್ಸು, ಅದಾದಮೇಲೆ ಸ್ಕ್ರೀನ್ ರೈಟರು, ಅದಾದಮೇಲೆ ಪೋರ್ಟ್ರೇಟ್ಸ್ ಆಫ್ ಸಿನಿಮಾ ಅಂತ ಒಂದು ಚಾನಲ್ ಇದೆ, ಅದಾದಮೇಲೆ ಸ್ಕ್ರಿಪ್ಟ್ ಟು ಸ್ಕ್ರೀನ್ ಅಂತ ಒಂದು ಚಾನಲ್ ಇದೆ, ಅದಾದಮೇಲೆ ತಮಿಳ್ದೊಂದು ಚಾನಲ್ ಇದೆ, ಎಕ್ಸ್ಪರ್ಟ್ ಎಫೆಕ್ಟ್ಸ್ ಅಂತ ಚೆನ್ನಾಗಿ ಮಾಡ್ತಾರೆ ಅವರು ಒಂದು ಚಾನಲ್ಲು.
ಎಕ್ಸ್ಪರ್ಟ್.
ಇಷ್ಟು ಚಾನಲ್ಗಳು ನಾನು ಸ್ವಲ್ಪ ಫಾಲೋ ಅಪ್ ಮಾಡ್ತಾ ಇರ್ತೀನಿ. ಅದು ಬಿಟ್ಟರೆ ಈ ಕಲಾ ಮಾಧ್ಯಮದಲ್ಲಿ ಸಾಕಷ್ಟು ಕನ್ನಡದ ಫಿಲ್ಮ್ ಮೇಕರ್ಸು, ಟೆಕ್ನಿಷಿಯನ್ಸು ಇಂಟರ್ವ್ಯೂಸ್ ಇದೆ. ಅದೊಂಥರ ಖಜಾನೆ ಕಲಾ ಮಾಧ್ಯಮದಲ್ಲಿ ಅದಿರೋದು. ಸೊ ಅದನ್ನು ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ BTS any films behind the screen ನಮ್ಗೆ ಸಖತ್ ಹೆಲ್ಪ್ ಮಾಡುತ್ತೆ ಟೆಕ್ನಿಕಲ್ ನಾವು ಕಲಿಯೋದಕ್ಕೆ ಕೂಡ, ಅವ್ರು ಅದನ್ನು ಹೆಂಗೆ ಅಚೀವ್ ಮಾಡಿದ್ರು ಅಂತ ಅಷ್ಟನ್ನು ನಾನು ರೆಕಮೆಂಡ್ ಮಾಡ್ತೀನಿ. ಪುಸ್ತಕಗಳ ವಿಷಯಕ್ಕೆ ಬಂದರೆ ಚಿತ್ರಕಥೆಯ ಸ್ವರೂಪ ಅಂತ ಒಂದು ಪುಸ್ತಕ ಇದೆ, ಚಿತ್ರಕಥೆ ರಿಲೇಟೆಡು. ಅದಾದಮೇಲೆ ಟೂರಿಂಗ್ ಟಾಕೀಸ್ ಅಂತ ಜಯಂತ್ ಕಾಯ್ಕಿಣಿ ಅವ್ರದ್ದು ಒಂದು ಪುಸ್ತಕ ಇದೆ. ಅದು ಚಿತ್ರಗಳ ಕುರಿತಾದಂತಹ ಅವರ ಆರ್ಟಿಕಲ್ಸು ಬೇರೆ ಬೇರೆ ರೀತಿ ಇದೆ. ಒಂದು ಟೈಟಲ್ ಕಾರ್ಡ್ಸ್ ಬಗ್ಗೆ ಒಂದರಲ್ಲಿ ಮಾತಾಡಿದ್ದಾರೆ, ರಂಗದೆ ಬಸಂತಿ ಬಗ್ಗೆ ಒಂದರಲ್ಲಿ ಮಾತಾಡಿದ್ದಾರೆ, ಹಾಡುಗಳ ಲಿರಿಕ್ಸ್ ಬರೆಯೋದ್ರ ಬಗ್ಗೆ ಒಂದರಲ್ಲಿ ಮಾತಾಡಿದ್ದಾರೆ. ಅದು ಅವರ ಪರ್ಸ್ಪೆಕ್ಟಿವ್ ಟುವರ್ಡ್ಸ್ ಸಿನಿಮಾ ಆಗಿದ್ದರೂ ನಮಗೆ ತುಂಬ ಕಲೀಲಿಕ್ಕೆ ಸಿಗುತ್ತೆ ಅದರಲ್ಲಿ. ನಮ್ಮ ಒಂದು I opener book ಅದು, ನನಗಂತೂ I opener book ಅದು. ಸಾಕಷ್ಟು ವಿಷಯಗಳನ್ನು ಅಲ್ಲಿಂದ ಕಲಿತೆ ನಾನು. ಅದು ಬಿಟ್ಟರೆ ಕಥೆ, ಚಿತ್ರಕಥೆ, ನಿರ್ದೇಶನ ಜೋಗಿ ಅಂತ ಒಂದು ಪುಸ್ತಕ ಇದೆ. ಅದರಲ್ಲಿ ಗಿರೀಶ್ ಕಾಸರವಳ್ಳಿಯವರು, ಸೂರಿ ಅವರು, ಯೋಗರಾಜ್ ಭಟ್ರು, ರಕ್ಷಿತ್ ಶೆಟ್ಟಿಯವರು, ಹೇಮಂತ್ ರಾವ್ ಅವರು, ಸಾಕಷ್ಟು ಜನ ನಿರ್ದೇಶಕರ ಸಿನಿಮಾಗಳ ಮಾಡುವ ಕ್ರಿಯೆಯ ಬಗ್ಗೆ ಜೋಗಿಯವರು ಒಂದು ಕಾಂಬಿನೇಷನ್ ಆಫ್ ಆರ್ಟಿಕಲ್ಸ್ನ ಮತ್ತು ಕಂಟೆಂಟ್ನ ತೊಗೊಂಬಂದಿದ್ದಾರೆ. ತುಂಬಾ ಹೆಲ್ಪ್ಫುಲ್ ಆಯಿತು ನನಗಂತೂ ಅದು ರೀಡಿಂಗು. ಆ ಪುಸ್ತಕನೂ ಓದೋದಕ್ಕೆ ಸಜೆಸ್ಟ್ ಮಾಡ್ತೀನಿ ಅಷ್ಟೇ ಸದ್ಯಕ್ಕೆ.
ನಿಮ್ಮ ಸಿನಿಮಾ ಟೈಟ್ಲ್ ಕಾರ್ಡ್ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಇದು ಹಾಕಿದ್ರಿ, ನಿಮ್ಮಿಂದಲೇ ನಾನು, ಮತ್ತು ಅದಾದಮೇಲೆ ಅದು ಟೆರೆಂಟಿನವ್ರದ್ದು ಒಂದು ಕ್ವೈಟ್ ಲೈನ್ ಇತ್ತು ಅನ್ನೋದು, ನನಗಿಷ್ಟ ಆದ ಪ್ರತಿ ಸಿನಿಮಾಯಿಂದ ನಾನು ಕದೀತೀನಿ ಅನ್ನೋ ಥರದ್ದು. ಅದಾದಮೇಲೆ ಲಾಸ್ಟಲ್ಲಿ ಒಂದು ಎಂಡ್ ಕ್ರೆಡಿಟ್ಸಲ್ಲಿ ನೀವು ಇನ್ಸ್ಪೈರ್ ಮಾಡಿ ಸಿನಿಮಾಗಳ ಲಿಸ್ಟ್ ಹಾಕಿದ್ರಿ. ಅಂದರೆ ಅದು ತುಂಬ ಕಮ್ಮಿ. ನಾ ಮುಂಚೆ ವೆಟ್ರಿ ಮಾರನ್ ಸಿನಿಮಾಗಳಲ್ಲಿ ಈ ಥರ ಫಿಲ್ಮೋಗ್ರಫಿ ಹಾಕ್ತಿದ್ರು, ಈ ಕ್ಯಾರೆಕ್ಟರ್ ಇನ್ಸ್ಪೈರ್ ಆಗಿದ್ದು. ಅದ್ರ ಬಗ್ಗೆ ಹೇಳಿ, ಅದು ನನಗೆ ತುಂಬ ಒಂದು ಸ್ಪೆಷಲ್ ಅನ್ನಿಸ್ತು. ಆ ಥರ ಹಾಕಿದವ್ರು ತುಂಬ ಕಮ್ಮಿ. ಅದ್ರ ಬಗ್ಗೆ
ಇನ್ಸ್ಪೈರ್ ಆಗಿದ್ದಕ್ಕೆ ಮಾಡಿದ್ದು. Any art is inspiration from another art ಅಂತ.
ಹಾಕ್ತಾರೆ, ಬಟ್ 90% ಯಾರು ಹಾಕಲ್ಲ.
ಅದೇ ನನಗೆ ಹಾಕಬೇಕು ಅಂತ ಅನ್ನಿಸ್ತು. ಅಂದರೆ ತಪ್ಪಾಗುತ್ತೆ ಹಾಕ್ತಾ ಇದ್ರೆ ಅಂತ. ಒರಿಜಿನಲ್ ಫಿಲ್ಮ್ ಮೇಕರ್ಸ್ ಯಾರಿದ್ರು ಅಥವಾ ಅದನ್ನು ಕ್ರಿಯೇಟ್ ಮಾಡಿದಂತಹ ಕ್ರಿಯೇಟರ್ಸ್ ಯಾರಿದ್ರು ಅವರಿಂದನೇ ನನಗೆ ಈ ಒಂದು ಥಾಟ್ ಕ್ರಿಯೇಟ್ ಆಗಿದ್ದು ಅಥವಾ ಈ ಐಡಿಯಾ ಜನ್ರೇಟ್ ಆಗಿದ್ದು. ಹಾಗಾಗಿ ಐಡಿಯಾ ಜನ್ರೇಷನ್ಗೆ ಹೆಲ್ಪ್ ಮಾಡಿದಂತಹ ಎಲ್ಲ ಕೃತಿಗಳನ್ನು ಮೆನ್ಷನ್ ಮಾಡಬೇಕು ಅಂತಿತ್ತು, ಹಾಗಾಗಿ ಮೆನ್ಷನ್ ಮಾಡಿದ್ದು. ಆ್ಯಂಡ್ ಸುಮಾರು ಜನ ಹೇಳ್ತಾರೆ ಇದು ಕಾಪಿಡ್ ಸ್ಟೋರಿ ಅಂತ. ಸ್ಟೋರಿ ಕಾಪಿ ಮಾಡಿಲ್ಲ, ಸ್ಟೋರಿ ಬರೆದಿದ್ದು ನಾನೇ. ಸೊ ಕಾನ್ಸೆಪ್ಟ್ ಏನು ಬರುತ್ತೆ, ಆ ಕಾನ್ಸೆಪ್ಟನ್ನ ನಾನು ಇನ್ಫ್ಲುಯೆನ್ಸ್ ಮಾಡ್ಕೊಂಡಿದ್ದು ಈಡಿಪಸ್ನಿಂದ. ಅದಾದಮೇಲೆ ಪ್ಯಾರಾಡಾಕ್ಸ್ನ ಇನ್ಫ್ಲುಯೆನ್ಸ್ ಮಾಡ್ಕೊಂಡಿದ್ದು, ನನಗೆ ಇನ್ಫ್ಲುಯೆನ್ಸ್ ಮಾಡಿದ್ದು ಪ್ಯಾರಾಡಾಕ್ಸ್ ರಿಲೇಟೆಡು ಪ್ರಿಡೆಸ್ಟಿನೇಷನ್ನು. ಮತ್ತು ಪ್ರೈಮರು ನನಗೆ ಟೈಮ್ ಟ್ರಾವೆಲ್ ಎಲಿಮೆಂಟ್ಸ್ನಲ್ಲಿ ಏನೇನು ಆಟ ಆಡ್ಬೋದು, ಟ್ವಿಸ್ಟ್ಗಳು ಹೆಂಗೆ ಕೊಡ್ಬೋದು ಅನ್ನೋದಕ್ಕೆ ಹೆಲ್ಪ್ ಮಾಡಿದ್ದು. ಅದನ್ನು ಬಿಟ್ಟರೆ ಕನ್ನಡದ ರಂಗನಾಯಕಿ ನನಗೆ ಧೈರ್ಯ ಕೊಟ್ಟಿದ್ದು ಸಿನಿಮಾ ಮಾಡೋದಕ್ಕೆ. ಹಾಗಾಗಿ ಆ 4 ಕೃತಿಗಳನ್ನ, ಒಂದು ನಾಟಕ ಕೃತಿ, ಇನ್ನು 3 ಸಿನಿಮಾಗಳನ್ನು ನಾನು ಮೆನ್ಷನ್ ಮಾಡಲೇಬೇಕು ಅಂತ ಮಾಡಿದ್ದು.
ಅದು ತುಂಬ ಒಳ್ಳೆಯ ಕೆಲಸ. ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಇವತ್ತಿಗೂ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿದ್ರು ಶಾಕಾಹಾರಿ ಮತ್ತು ನಿಮ್ಮ ಬ್ಲಿಂಕ್ ಸಿನಿಮಾಗೆ ಎಲ್ಲೋ ಒಂದು ಕಡೆ ಪಾಸಿಟಿವ್ ಪೋಸ್ಟ್ ಬರ್ತಾನೆ ಇದೆ. ಇದು ಎಕ್ಸ್ಪೆಕ್ಟ್ ಮಾಡಿದ್ರೆ?
ಇಷ್ಟೊಂದು ಪ್ರೀತಿ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈ ಪ್ರೀತಿ ತುಂಬ ದೊಡ್ಡ ಜವಾಬ್ದಾರಿಯನ್ನು ಕೊಡ್ತಾ ಇದೆ. ಸೊ ಆ ಜವಾಬ್ದಾರಿಯನ್ನು ತುಂಬಾ ಅದನ್ನು ಕಾನ್ಸಂಟ್ರೇಟ್ ಮಾಡಿ ಅದಕ್ಕೆ ನ್ಯಾಯ ಒದಗಿಸ್ಬೇಕು. ಅದಕ್ಕಾಗಿ ಕೆಲಸಗಳನ್ನು ಶುರು ಮಾಡಿದ್ದೀನಿ. ಕೆಲಸಗಳು ಸ್ಟಾರ್ಟ್ ಆಗಿದೆ, ಬರಿತಾ ಇದ್ದೀನಿ ಕೃತಿಗಳನ್ನ. ನೋಡಬೇಕು ಎಷ್ಟರ ಮಟ್ಟಕ್ಕೆ ಜನ ಕೊಟ್ಟಂಥ ಪ್ರೀತಿನ ನಾನು ವಾಪಸ್ ಅವರಿಗೆ ಮತ್ತೊಂದು ಒಳ್ಳೆಯ ಸಿನಿಮಾದ ಮೂಲಕ ಹೇಗೆ ವಾಪಸ್ ಕೊಡ್ತೀನಿ ಅಂತ. ಬಟ್ ನನ್ನ ಕಡೆಯಿಂದ ಪ್ರಯತ್ನ ನಡೀತಾ ಇದೆ. ತುಂಬಾ ಖುಷಿ ಆಯಿತು ಇಷ್ಟು ಮಟ್ಟಕ್ಕೆ ಜನನೇ ಸಿನಿಮಾನ ತೊಗೊಂಡು ಹೋಗಿದ್ದು. ಆ್ಯಂಡ್ ಅವ್ರಿಗೂ ನನಗೂ ಯಾವುದೇ ರೀತಿ ಸಂಪರ್ಕನೇ ಇಲ್ಲ. ಈ ಸಿನಿಮಾ ಮಾಡೋದಕ್ಕೆ ಮುಂಚೆ ನಾನು ಯಾರೂ ಅಲ್ಲ. ನಾನು ನನ್ನ ಒಂದು ವಲಯ ಎಷ್ಟು ಸಣ್ಣ ವಲಯ ಇತ್ತು, ಒಂದು 20,000 ಜನ ನನಗೆ ಗೊತ್ತಿದ್ದರು ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ ಮೂಲಕ ಒಂದು 50-60 ಸಾವಿರ ಜನ. ನಂದೊಂದು ವಲಯ ಅಂತ ಇತ್ತು, ಸೀಮಿತ ವಲಯ, ನನ್ನೊಂದು ಸೀಮಾರೇಖೆ ಅಂತ. ಅದ್ರ ಬಿಟ್ಟು ಹೊರಗಡೆ ಯಾರು ನಾನು ಯಾರು ಅಂತ ಗೊತ್ತಿರಲಿಲ್ಲ. ಆದರೂ ಕೂಡ ಸಿನಿಮಾ ಚೆನ್ನಾಗಿತ್ತು ಅಂತ ವರ್ಡ್ ಆಫ್ ಮೌತ್ ಹೆಂಗಾಯಿತು ಅಂದರೆ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಹೇಳೋದ್ರ ಮೂಲಕ ನನ್ನ ಸಿನಿಮಾಗೆ ಸಾಕಷ್ಟು ದೊಡ್ಡ ಒಂದು ಟಾಕ್ ಕ್ರಿಯೇಟ್ ಆಗೋಯ್ತು. ಆ ಟಾಕೆ ಇವತ್ತಿಗೆ ನಾನು ಇಲ್ಲಿ ಕೂತಿದ್ದೀನಿ, ಮಾತಾಡ್ತಿದ್ದೀನಿ ಅಂದರೆ ಅದು ಆ ಟಾಕೆ ಕಾರಣ. ಸೊ ಪ್ರತಿಯೊಂದು ಕೂಡ ಜನರೇ ಕೊಟ್ಟಿರೋ ಭಿಕ್ಷೆ, ಅವರೇ ಇಲ್ಲಿವರೆಗೂ ನಮ್ಮನ್ನು ತೊಗೊಂಬಂದು. ಸೊ ಅದೇ ನಂದು, ಜನ ಯಾವತ್ತೂ ಕೂಡ ಇವನು ನಮ್ಮ ಜಾತಿಯವನು, ಇವನು ನಮ್ಮ ಜನಾಂಗ, ಇವನು ಏನು ನಮ್ಮ ಸಂಬಂಧಿಕ ಅಂತ ಸಪೋರ್ಟ್ ಮಾಡಲ್ಲ. ಆರ್ಟ್ ವಿಷಯಕ್ಕೆ ಬಂದರೆ ಚೆನ್ನಾಗಿರೋ ಆರ್ಟ್ ಇದ್ದರೆ ಸಪೋರ್ಟ್ ಮಾಡ್ತಾರೆ. ಸೊ ಈ ಜಾತಿ ಧರ್ಮ ಇದೆಲ್ಲವನ್ನ ಮೀರಿದ್ದು ಕಲೆ. ಹಾಗಾಗಿ ಚಿತ್ರಮಂದಿರ, ಚಲನಚಿತ್ರ ಅಥವಾ ರಂಗಭೂಮಿ ಇದೆಲ್ಲ ನನಗೆ ತುಂಬಾ ಇಷ್ಟ ಆಗೋದಕ್ಕೆ ಕಾರಣನೇ ಅದು. ಕಲೆಗೆ ಜನರನ್ನು ಸೇರಿಸೋ ಶಕ್ತಿ ಇದೆ. ಮಿಕ್ಕೆಲ್ಲ ಪ್ರಪಂಚದಲ್ಲಿ ನಡೆಯುವಂಥ ಸನ್ನಿವೇಶಗಳು ಜನರನ್ನು ಡಿವೈಡ್ ಮಾಡಬೇಕು ಅಂತ ನೋಡ್ತಿದ್ರೆ, ಕಲೆ ಜನರನ್ನ ಒಂದು ಮಾಡಬೇಕು ಅಂತ ನೋಡುತ್ತೆ. ಅದನ್ನು ಕೂಡ ಒಂದಿಷ್ಟು ಜನ ಟೂಲಾಗಿ ಯೂಸ್ ಮಾಡ್ಕೊಂಡು ಡಿವೈಡ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ದಟ್ಸ್ ಅಂದರೆ their decision how to utilise this form ಅಂತ, ಈ ಮಾಸ್ ಕಮ್ಯುನಿಕೇಷನ್ ಮೀಡಿಯಾನ. ಬಟ್ ನನಗೆ ಕಲೆ ಜನರನ್ನು ಸೇರಿಸೋ ಒಂದು ಮಾಧ್ಯಮ. ಹಾಗಾಗಿ ಜನರನ್ನು ಸೇರಿಸೋದಕ್ಕೆ ನಾನು ಕೆಲಸ ಮಾಡಿದ್ರೆ ಜನ ನನ್ನನ್ನು ಬೇರೆ ಒಂದು ಮಟ್ಟಕ್ಕೆ ತೊಗೊಂಡು ಹೋಗೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತಿಗೂ ಆತ್ಮತೃಪ್ತಿ ಇದೆ.
ಅಂದರೆ ಇತ್ತೀಚೆಗೆ ಒಂದು ಸ್ಕ್ರೀನ್ ರೈಟಿಂಗ್ ವರ್ಕ್ಶಾಪ್ ಶುರು ಮಾಡಿದ್ರಿ. ಅಂದರೆ ಅದು ಈಗ ಯಾವ ಪ್ರೋಸೆಸ್ಲಿದೆ, ಹೇಗೆ ನಡೀತಿದೆ?
ನಾನೊಂದು 7 ವರ್ಕ್ಶಾಪ್ ಮಾಡಿದೆ. ನನಗೆ ಒಂದು ಕಮ್ಯುನಿಟಿ ಮಾಡಬೇಕು ಅಂತ ಆಸೆ ಇತ್ತು, ಮತ್ತು ನನಗೆಷ್ಟು ಗೊತ್ತು ಅಷ್ಟನ್ನು ಜನರ ಜೊತೆ ಹಂಚ್ಕೋಬೇಕು ಅಂತ ಇತ್ತು. ಅದೆಲ್ಲನೂ ಒಂದು ಕಡೆ ಆಗಿದ್ದರೆ, ಸಿನಿಮಾ ಮಾಡ್ತಾ ಸಿನಿಮಾ ಮಾಡಿ ನಿಂತ ಮೇಲೆ ಇನ್ನೊಂದು ಸಿನಿಮಾ ಆಗಿ ಅಪ್ರೋಚ್ ಮಾಡಿ ಆ ನಡೆಯೋ ಒಂದು ಪ್ರೋಸೆಸ್ಸಲ್ಲಿ ನಾನು ಕೂಡ ಫೈನಾನ್ಷಿಯಲಿ ಸ್ಟೇಬಲ್ ಆಗಬೇಕು. ಸೊ ಎಲ್ಲನೂ ಒಂದು ಗಮನದಲ್ಲಿಟ್ಕೊಂಡು ಸ್ಕ್ರೀನ್ ರೈಟಿಂಗ್ ವರ್ಕ್ಶಾಪ್ನು ಸ್ಟಾರ್ಟ್ ಮಾಡಿದೆ. ಅದು ಕೂಡ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನನಗೊಂದಿಷ್ಟು ಒಳ್ಳೆಯ ಸ್ಕ್ರೀನ್ ರೈಟರ್ಸ್ನ ಭೇಟಿ ಮಾಡಿದಂತಹ ಅನುಭವ ಆಯಿತು. ಅದು ಮಾಡಿದ್ದಕ್ಕೆ ನಂಗೆ ತುಂಬ ತೃಪ್ತಿ ಇದೆ. ಸೊ ನಂಗೆ ಗೊತ್ತಿದ್ದನ್ನು ಜನರಿಗೆ ಹಂಚ್ಕೊಂಡಿದ್ದೀನಿ ಅಂತ ತುಂಬಾ ತೃಪ್ತಿ ಇದೆ. ಆ್ಯಂಡ್ ಅದ್ರ ಮೂಲಕ ನಾನು ಇನ್ನೊಂದಿಷ್ಟು ಕಲಿತೆ. ಸೊ ಟೀಚಿಂಗ್ ಅನ್ನೋ ಪ್ರೊಫೆಷನ್ ಇದೆಯಲ್ಲ, ನಾನು ಮುಂಚೆಯಿಂದ ಟೀಚ್ ಮಾಡ್ತಿದ್ದೆ, ಇದು ಹೊಸದಲ್ಲ. ಹಾಗಾಗಿ ಟೀಚ್ ಮಾಡೋ ಪ್ರೊಫೆಷನಲ್ಲಿ ಇರುವಂಥ ಲಾಭನೇ ಅದು. ನಾವು ಇನ್ನೊಬ್ರಿಗೆ ಹೇಳ್ಕೊಡೋದಕ್ಕೆ ಅಂತ ನಾವು ಇನ್ನಷ್ಟು ಪ್ರಿಪೇರ್ ಆಗ್ತೀವಿ. ನಾವು ಇನ್ನಷ್ಟು ಪ್ರಿಪೇರ್ ಆದಾಗ ನಮಗೆ ಗೊತ್ತಿಲ್ಲದೆ ಇರುವಂಥ ಡೆಪ್ತನ್ನು ನಾವು ಅರ್ಥ ಮಾಡ್ಕೋತೀವಿ. ಅದನ್ನು ಅರ್ಥ ಮಾಡ್ಕೊಂಡಾಗ ನಾವು ಮುಂದೆ ಬರೆಯುವಾಗ ನಮ್ಗೆ ಇನ್ನೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಪ್ರೋಸೆಸ್ ಏನಿತ್ತು, ನಾವು ವರ್ಕ್ಶಾಪ್ ಮಾಡಿದ ಪ್ರೋಸೆಸ್ ಗೊತ್ತೋ ಗೊತ್ತಿಲ್ಲದೆ ನನ್ನ ಕೃತಿಗಳಿಗೂ ಹೆಲ್ಪ್ ಮಾಡ್ತದೆ.
ನನಗೂ ತುಂಬ ಹೆಲ್ಪ್ ಆಯ್ತು. ಅದು ತುಂಬ ಡೌಟ್ ಇದ್ವು, ಅದು ಒಂದು ರೇಂಜ್ ಕ್ಲಿಯರ್ ಆಯಿತು.